ಚೈತ್ರ ಮಾಸದಲ್ಲಿ ಪ್ರಪ್ರಥಮವಾಗಿ ಬರುವುದೇ ಯುಗಾದಿ ಹಬ್ಬ. ನಮ್ಮವರಿಗೆ ಒಪ್ಪುವುದು ಜರತಾರಿ ಜುಬ್ಬ. ಯುಗಾದಿಯ ಹಬ್ಬ ಯಾವ ವಾರದಲ್ಲಿ ಬರುವುದೋ ಆ ಗ್ರಹವೇ ಇಡೀ ವರ್ಷದ ಅಧಿಪತಿ. ಇಂದಿನಿಂದ ರಾಯರಾದರೂ ನನ್ನ ನೆಚ್ಚಿನ ಪತಿ. ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ ಇವುಗಳೇ ಕಾಲಕೋಶದ ಪಂಚಾಂಗ. ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ ಇವುಗಳೇ ಕಾಲಕೋಶದ ಪಂಚಾಂಗ. ರಾಯರೇ, ನಿಮಗೆ ಬೆಳಗಾಗಿದ್ದರೆ ಬೇಗ ಮುಗಿಸಿ ಬನ್ನಿ ಅಭ್ಯಂಗ. ಯುಗಾದಿಯ ಸಮಯದಲ್ಲಿ ಭೂತಾಯಿ ನಲಿಯುವಳು ಹಸಿರು ಸೀರೆಯ ನುಟ್ಟು. ಯುಗಾದಿಯ ಸಮಯದಲ್ಲಿ ಭೂತಾಯಿ ನಲಿಯುವಳು ಹಸಿರು ಸೀರೆಯ ನುಟ್ಟು. ನನ್ನವಳಿಗೆ ಮಾಡಲು ಬರುವುದೇ ತಾಲಿಪಟ್ಟು. ಬೇವು ಬೆಲ್ಲದ ಹಬ್ಬವನ್ನು ಕರೆಯುವರು ಯುಗಾದಿ. ಬೇವು ಬೆಲ್ಲದ ಹಬ್ಬವನ್ನು ಕರೆಯುವರು ಯುಗಾದಿ. ನನ್ನವಳನ್ನು ಕರೆದೊಯ್ಯುವೆನು ಕೊಂಚ ಬಿಡಿ ಹಾದಿ.